Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ವನವಾಸದಲ್ಲಿ ಇದ್ದೀರಾ. ಈಗ ಮಕ್ಕಳಾದ ನಿಮಗೆ ಒಳ್ಳೊಳ್ಳೆ ಬಟ್ಟೆಯನ್ನು ಧರಿಸಿಕೊಳ್ಳುವಂತಹ ಆಸಕ್ತಿ ಇರಬಾರದು ಮತ್ತು ಮಕ್ಕಳಾದ ನಿಮಗೆ ಒಳ್ಳೊಳ್ಳೆ ಪ್ರಕಾರದ ಆಹಾರವನ್ನು ಸೇವನೆ ಮಾಡುವಂತಹ ಆಸಕ್ತಿ ಇರಬಾರದು. ಈಗ ನಿಮಗೆ ಶಿಕ್ಷಣದ ಕಡೆ ಸಂಪೂರ್ಣ ಗಮನ ಇರಬೇಕು ಮತ್ತು ನಿಮ್ಮ ನಡತೆಯ ಕಡೆ ನೀವೀಗ ಸಂಪೂರ್ಣ ಗಮನವನ್ನು ಕೊಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ಜ್ಞಾನರತ್ನದಿಂದ ಸದಾ ಭರ್ಪೂರಾಗಿರಲು ಸಾಧನ ಏನಾಗಿದೆ? ಉತ್ತರ, ದಾನವನ್ನು ನೀಡುವುದೇ ಜ್ಞಾನರತ್ನದಿಂದ ಭರ್ಪೂರಾಗಿರಲು ಸಾಧನ ಆಗಿದೆ. ಎಷ್ಟೆಷ್ಟು ಅನ್ಯರಿಗೆ ದಾನವನ್ನು ನೀಡುತ್ತೀರೋ ಅಷ್ಟು ಸ್ವಯಂ ಜ್ಞಾನರತ್ನದಿಂದ ಸಂಪನ್ನರಾಗಿರುತ್ತೀರಾ. ಯಾರು ಸ್ವಯಂ ಜ್ಞಾನವನ್ನು ಕೇಳಿ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ನಂತರ ಅನ್ಯರಿಗೆ ಜ್ಞಾನವನ್ನು ದಾನವಾಗಿ ನೀಡುತ್ತಾರೋ ಅವರೇ ಬುದ್ಧಿವಂತರಾಗಿದ್ದಾರೆ. ಒಂದು ವೇಳೆ ನಿಮ್ಮ ಬುದ್ಧಿ ಅನ್ನುವ ಜೋಳಿಗೆಯಲ್ಲಿ ರಂಧ್ರ ಇದ್ದರೆ ಜ್ಞಾನರತ್ನ ಸೋರಿ ಹೋಗುತ್ತದೆ. ಆಗ ಜ್ಞಾನರತ್ನ ಧಾರಣೆ ಆಗುವುದಿಲ್ಲ. ಆದ್ದರಿಂದ ಕಾಯ್ದೆಗನುಸಾರವಾಗಿ ನೀವು ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಪಂಚವಿಕಾರದಿಂದ ಸದಾ ದೂರ ಆಗಿರಬೇಕು. ನೀವೀಗ ರೂಪ ಬಸಂತಾಗಬೇಕು, ಅಂದರೆ ಜ್ಞಾನಿಗಳು ಮತ್ತು ಯೋಗಿಗಳಾಗಬೇಕು. Omshanti. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮಿಕ ತಂದೆ ಕರ್ಮೇಂದ್ರಿಯದ ಮೂಲಕ ಮಾತನಾಡುತ್ತಾರೆ. ಆತ್ಮಿಕ ಮಕ್ಕಳಾದ ನೀವು ಕೂಡ ಕರ್ಮೇಂದ್ರಿಯದ ಮೂಲಕ ಜ್ಞಾನವನ್ನು ಕೇಳುತ್ತೀರಾ. ಇದು ಹೊಸ ಮಾತಾಗಿದೆ. ಜಗತ್ತಿನಲ್ಲಿ ಯಾವ ಮನುಷ್ಯರು ಇಂತಹ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಹೇಗೆ ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ, ಟೀಚರ್ ಹೇಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದು ವಿದ್ಯಾರ್ಥಿಗಳ ರಿಜಿಸ್ಟರ್ನ ಮೂಲಕ ಗೊತ್ತಾಗುತ್ತದೆ. ವಿದ್ಯಾರ್ಥಿಗಳು ಎಷ್ಟು ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ ಅನ್ನುವುದು ರಿಜಿಸ್ಟರ್ನ ಮೂಲಕ ಗೊತ್ತಾಗುತ್ತದೆ ಮತ್ತು ವಿದ್ಯಾರ್ಥಿಗಳ ನಡತೆ ಹೇಗಿದೆ ಅನ್ನುವುದು ರಿಜಿಸ್ಟರ್ನ ಮೂಲಕ ಗೊತ್ತಾಗುತ್ತದೆ. ಮುಖ್ಯ ಮಾತು ಅಂದರೆ ಶಿಕ್ಷಣ ಮತ್ತು ನಡತೆಯಾಗಿದೆ. ಈ ಈಶ್ವರೀಯ ಶಿಕ್ಷಣವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕಲಿಸಲು ಸಾಧ್ಯ ಇಲ್ಲ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಅಥವಾ ಸೃಷ್ಟಿ ಚಕ್ರದ ಜ್ಞಾನವನ್ನು ಇಡೀ ಜಗತ್ತಿನಲ್ಲಿ ಯಾವ ಮನುಷ್ಯರೂ ತಿಳಿದುಕೊಂಡಿಲ್ಲ. ಋಷಿ ಮುನಿಗಳು ಎಷ್ಟೊಂದು ಶಿಕ್ಷಣವನ್ನು ಕಲಿತು ಜ್ಞಾನದ ಅಧಿಕಾರಿಗಳಾಗಿದ್ದಾರೆ. ಆದರೆ ಪ್ರಾಚೀನ ಋಷಿ ಮುನಿಗಳು ಸ್ವಯಂ ಹೇಳುತ್ತಿದ್ದರು, ನಮಗೆ ರಚಯಿತನ ಬಗ್ಗೆ ಗೊತ್ತಿಲ್ಲ ಮತ್ತು ರಚನೆಯ ಬಗ್ಗೆ ಗೊತ್ತಿಲ್ಲ ಎಂದು. ಪರಮಾತ್ಮ ತಂದೆ ಬಂದು ಸ್ವಯಂನ ಪರಿಚಯವನ್ನು ನೀಡುತ್ತಾರೆ ಮತ್ತು ರಚನೆಯ ಪರಿಚಯವನ್ನು ನೀಡುತ್ತಾರೆ. ಗಾಯನ ಕೂಡ ಇದೆ, ಇದು ಮುಳ್ಳಿನ ಕಾಡಾಗಿದೆ ಎಂದು. ಈ ಮುಳ್ಳಿನ ಕಾಡಿಗೆ ಅವಶ್ಯವಾಗಿ ಬೆಂಕಿ ಹತ್ತುತ್ತದೆ. ಹೂದೋಟಕ್ಕೆ ಎಂದೂ ಬೆಂಕಿ ಹತ್ತುವುದಿಲ್ಲ, ಏಕೆಂದರೆ ಕಾಡು ಸಂಪೂರ್ಣವಾಗಿ ಒಣಗಿರುತ್ತದೆ, ಹೂದೋಟ ಹಸಿರಾಗಿರುತ್ತದೆ.
ಹಸಿರಾದ ಹೂದೋಟಕ್ಕೆ ಬೆಂಕಿ ಹತ್ತುವುದಿಲ್ಲ, ಒಣಗಿರುವ ಕಾಡಿಗೆ ತಕ್ಷಣ ಬೆಂಕಿ ಹತ್ತುತ್ತದೆ. ಇದು ಬೇಹದ್ದಿನ ಕಾಡಾಗಿದೆ. ಕಲ್ಪದ ಮೊದಲು ಕೂಡ ಈ ಕಾಡಿಗೆ ಬೆಂಕಿ ಹತ್ತಿತ್ತು. ಕಲ್ಪದ ಮೊದಲು ಕೂಡ ಹೂದೋಟದ ಸ್ಥಾಪನೆ ಆಗಿತ್ತು. ನಿಮ್ಮ ಹೂದೋಟ ಈಗ ಗುಪ್ತ ರೂಪದಲ್ಲಿ ಸ್ಥಾಪನೆ ಆಗುತ್ತಿದೆ. ನಿಮಗೆ ಗೊತ್ತಿದೆ, ನಾವೀಗ ಹೂದೋಟದ ಸುಗಂಧಭರಿತ ಹೂವಾದಂತಹ ದೇವತೆ ಆಗುತ್ತಿದ್ದೇವೆ. ಅದರ ಹೆಸರೇ ಸ್ವರ್ಗ ಆಗಿದೆ. ಹೂದೋಟದ ಹೆಸರು ಸ್ವರ್ಗ ಆಗಿದೆ. ಈಗ ಆ ಸ್ವರ್ಗ ಸ್ಥಾಪನೆ ಆಗುತ್ತಿದೆ. ಇದೆಲ್ಲ ಅದ್ಭುತವಾದ ಮಾತಾಗಿದೆ. ನೀವೀಗ ಜಗತ್ತಿನ ಜನರಿಗೆ ಎಷ್ಟೊಂದು ಜ್ಞಾನವನ್ನು ತಿಳಿಸುತ್ತೀರಾ, ಆದರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನದ ಮಾತು ಕುಳಿತುಕೊಳ್ಳುವುದಿಲ್ಲ. ಯಾರು ದೇವತಾ ಧರ್ಮದ ಆತ್ಮರಲ್ಲವೋ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ. ಅವರು ಒಂದು ಕಿವಿಯಿಂದ ಜ್ಞಾನವನ್ನು ಕೇಳುತ್ತಾರೆ, ಪುನಃ ಇನ್ನೊಂದು ಕಿವಿಯಿಂದ ಜ್ಞಾನವನ್ನು ಬಿಟ್ಟು ಬಿಡುತ್ತಾರೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಭಾರತದ ನಿವಾಸಿಗಳ ಸಂಖ್ಯೆ ಬಹಳಷ್ಟು ಕಡಿಮೆ ಇತ್ತು. ದ್ವಾಪರ ಯುಗ ಮತ್ತು ಕಲಿಯುಗದಲ್ಲಿ ಜನರ ಸಂಖ್ಯೆ ಎಷ್ಟೊಂದು ವೃದ್ಧಿಯಾಗುತ್ತದೆ. ಸತ್ಯುಗದಲ್ಲಿ ಕೇವಲ ಇಬ್ಬರು ಮಕ್ಕಳು ಇರುತ್ತಾರೆ. ಇಲ್ಲಿ ನಾಲ್ಕು ಜನ ಅಥವಾ ಐದು ಜನ ಮಕ್ಕಳು ಇರುತ್ತಾರೆ. ಅಂದ ಮೇಲೆ ಜನರ ಸಂಖ್ಯೆ ಅವಶ್ಯವಾಗಿ ವೃದ್ಧಿಯಾಗಿದೆ. ಭಾರತದ ನಿವಾಸಿಗಳು ಈಗ ನಾವು ಹಿಂದೂಗಳಾಗಿದ್ದೇವೆ ಎಂದು ಹೇಳಿಸಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಭಾರತದ ನಿವಾಸಿಗಳು ದೇವತಾ ಧರ್ಮದ ಆತ್ಮರಾಗಿದ್ದರು. ಬೇರೆ ಯಾವ ಧರ್ಮದವರು ಕೂಡ ತಮ್ಮ ಧರ್ಮವನ್ನು ಎಂದೂ ಮರೆಯುವುದಿಲ್ಲ. ಭಾರತದ ನಿವಾಸಿಗಳು ತಮ್ಮ ಧರ್ಮವನ್ನು ಮರೆತು ಬಿಟ್ಟಿದ್ದಾರೆ. ನೋಡಿ, ಈ ಸಮಯದಲ್ಲಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ. ಅವರೆಲ್ಲರೂ ಬಂದು ಜ್ಞಾನವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಇಷ್ಟೆಲ್ಲ ಮನುಷ್ಯರು ಬಂದು ಜ್ಞಾನವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ತಮ್ಮ ಜನ್ಮದ ಬಗ್ಗೆ ಅವಶ್ಯವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಸಂಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೋ ಅವರು ಅವಶ್ಯವಾಗಿ ಹಳೆಯ ಭಕ್ತರಾಗಿದ್ದಾರೆ. ನೀವೀಗ ತಿಳಿದುಕೊಳ್ಳಬಹುದು ನಾವು ಎಷ್ಟು ಭಕ್ತಿಯನ್ನು ಮಾಡಿದ್ದೇವೆ ಎಂದು. ಸ್ವಲ್ಪ ಭಕ್ತಿಯನ್ನು ಮಾಡಿದ್ದರೆ ಸ್ವಲ್ಪ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ ಮತ್ತು ಅನ್ಯರಿಗೂ ಕೂಡ ಸ್ವಲ್ಪ ಜ್ಞಾನವನ್ನು ತಿಳಿಸುತ್ತೇವೆ. ಬಹಳಷ್ಟು ಭಕ್ತಿಯನ್ನು ಮಾಡಿದ್ದರೆ ಬಹಳಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ, ಬಹಳಷ್ಟು ಜ್ಞಾನವನ್ನು ಕೇಳುತ್ತೇವೆ ಮತ್ತು ಅನ್ಯರಿಗೂ ಕೂಡ ಬಹಳಷ್ಟು ಜ್ಞಾನವನ್ನು ತಿಳಿಸುತ್ತೇವೆ. ಯಾರು ಕಡಿಮೆ ಜ್ಞಾನವನ್ನು ಕೇಳುತ್ತಾರೋ ಅವರು ಕಡಿಮೆ ಜ್ಞಾನವನ್ನು ಅನ್ಯರಿಗೆ ತಿಳಿಸುತ್ತಾರೆ. ಆದ್ದರಿಂದ ಅವರಿಗೆ ಕಡಿಮೆ ಫಲ ಪ್ರಾಪ್ತಿಯಾಗುತ್ತದೆ. ಲೆಕ್ಕ ಅಂತೂ ಇದೆ ತಾನೆ. ಒಂದು ಮಗು ಪರಮಾತ್ಮ ತಂದೆಗೆ ಲೆಕ್ಕವನ್ನು ಬರೆದು ಕಳಿಸಿತ್ತು. ಇಸ್ಲಾಂ ಧರ್ಮದವರು ಇಷ್ಟು ಜನ್ಮವನ್ನು ಪಡೆದುಕೊಳ್ಳಬೇಕು, ಬೌದ್ಧಿಗಳು ಇಷ್ಟು ಜನ್ಮವನ್ನು ಪಡೆದುಕೊಳ್ಳಬೇಕು ಎಂದು ಬುದ್ಧ ಕೂಡ ಧರ್ಮಸ್ಥಾಪಕ ಆಗಿದ್ದಾರೆ. ಬುದ್ಧ ಹುಟ್ಟುವುದಕ್ಕಿಂತ ಮೊದಲು ಬೌದ್ಧಿ ಧರ್ಮ ಇರಲಿಲ್ಲ. ಬುದ್ಧನ ಆತ್ಮ ಬೇರೆಯವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತದೆ. ನಂತರ ಬುದ್ಧ ಬೌದ್ಧಿ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ನಂತರ ಒಬ್ಬರ ಮೂಲಕ ಆ ಧರ್ಮ ವೃದ್ಧಿಯಾಗುತ್ತಾ ಹೋಗುತ್ತದೆ. ಅದೇ ರೀತಿ ಇಲ್ಲಿ ಕೇವಲ ಒಬ್ಬ ಪ್ರಜಾಪಿತ ಬ್ರಹ್ಮ ಇದ್ದಾರೆ. ಒಬ್ಬ ಬ್ರಹ್ಮ ತಂದೆಯ ಮೂಲಕ ಎಷ್ಟೊಂದು ಜನ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರ ವೃದ್ಧಿಯಾಗಿದೆ. ನೀವೀಗ ಹೊಸ ಜಗತ್ತಿಗೆ ಹೋಗಿ ರಾಜರಾಗಬೇಕು. ಈಗ ಇಲ್ಲಿ ನೀವು ವನವಾಸದಲ್ಲಿ ಇದ್ದೀರಾ. ಆದ್ದರಿಂದ ಯಾವ ವಸ್ತುವಿನ ಬಗ್ಗೆಯೂ ನಿಮಗೆ ಆಸಕ್ತಿ ಇರಬಾರದು. ನಾನೀಗ ಒಳ್ಳೆಯ ಬಟ್ಟೆಯನ್ನು ಧರಿಸಿಕೊಳ್ಳಬೇಕು ಎಂದು ವಿಚಾರವನ್ನು ಮಾಡುವುದು ಕೂಡ ದೇಹಾಭಿಮಾನ ಆಗಿದೆ. ಯಾವ ಬಟ್ಟೆ ಸಿಗುತ್ತದೆಯೋ ಅದೇ ಒಳ್ಳೆಯದು ಎಂದು ತಿಳಿದುಕೊಳ್ಳಬೇಕು. ಯಾವ ವಸ್ತು ಸಿಗುತ್ತದೆಯೋ ಅದೇ ಒಳ್ಳೆಯದು ಎಂದು ತಿಳಿದುಕೊಳ್ಳಬೇಕು. ಈ ಜಗತ್ತಿನಲ್ಲಿ ನಾವು ಸ್ವಲ್ಪ ಸಮಯ ಮಾತ್ರ ಇರುತ್ತೇವೆ. ಇಲ್ಲಿ ಒಳ್ಳೆಯ ಬಟ್ಟೆಯನ್ನು ನಾವು ಧರಿಸಿಕೊಂಡರೆ ಪುನಃ ಸತ್ಯಯುಗದಲ್ಲಿ ನಮಗೆ ಒಳ್ಳೆಯ ಬಟ್ಟೆ ಸಿಗುವುದಿಲ್ಲ. ಆದ್ದರಿಂದ ಒಳ್ಳೆಯ ಬಟ್ಟೆಯನ್ನು ಧರಿಸಿಕೊಳ್ಳಬೇಕು ಅನ್ನುವ ಆಸಕ್ತಿಯನ್ನು ನೀವೀಗ ತ್ಯಾಗ ಮಾಡಬೇಕು. ಮುಂದೆ ಹೋದಂತೆ ಮಕ್ಕಳಿಗೆ ತನ್ನಷ್ಟಕ್ಕೆ ತಾನೇ ಸಾಕ್ಷಾತ್ಕಾರ ಆಗುತ್ತಾ ಹೋಗುತ್ತದೆ. ನೀವು ಸ್ವಯಂ ಹೇಳುತ್ತೀರಾ, ಇವರು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೆ, ಇವರು ಚಮತ್ಕಾರವನ್ನು ಮಾಡುತ್ತಾರೆ, ಅಂದ ಮೇಲೆ ಅವಶ್ಯವಾಗಿ ಇವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು. ನಂತರ ಇವರು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ ಎಂದು ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆ. ದಿನ ಪ್ರತಿದಿನ ಕಳೆದಂತೆ ಈ ಹೂದೋಟ ವೃದ್ಧಿಯಾಗುತ್ತಾ ಹೋಗುತ್ತದೆ. ಎಷ್ಟೆಲ್ಲ ಜನ ದೇವಿ ದೇವತೆಗಳು ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ನಿವಾಸವನ್ನು ಮಾಡುತ್ತಾರೋ ಅವರೆಲ್ಲರೂ ಗುಪ್ತ ರೂಪದಲ್ಲಿ ಇಲ್ಲಿ ಕುಳಿತಿದ್ದಾರೆ. ನಂತರ ಅಂತಿಮ ಸಮಯದಲ್ಲಿ ಎಲ್ಲಾ ದೇವತೆಗಳು ಪ್ರತ್ಯಕ್ಷ ಆಗುತ್ತಾರೆ. ಈಗ ನೀವೆಲ್ಲರೂ ಗುಪ್ತ ರೂಪದಲ್ಲಿ ಪದವಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಾವೀಗ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ನಾವು ಮೃತ್ಯು ಲೋಕದಲ್ಲಿ ಕುಳಿತು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ನಾವು ಅಮರ ಲೋಕಕ್ಕೆ ಹೋಗಿ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಇಂತಹ ಶಿಕ್ಷಣವನ್ನು ಜಗತ್ತಿನಲ್ಲಿ ನೀವು ಎಂದೂ ಎಲ್ಲೂ ನೋಡಲು ಸಾಧ್ಯ ಇಲ್ಲ. ಇದು ಅದ್ಭುತವಾದ ಮಾತಾಗಿದೆ. ಹಳೆಯ ಜಗತ್ತಿನಲ್ಲಿ ನಾವು ಶಿಕ್ಷಣವನ್ನು ಕಲಿಯುತ್ತೇವೆ, ಹೊಸ ಜಗತ್ತಿನಲ್ಲಿ ನಾವು ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಶಿಕ್ಷಣವನ್ನು ಕಲಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಅಮರಲೋಕವನ್ನು ಸ್ಥಾಪನೆ ಮಾಡುತ್ತಾರೆ ಮತ್ತು ಮೃತ್ಯುಲೋಕದ ವಿನಾಶವನ್ನು ಮಾಡಿಸುತ್ತಾರೆ. ನಿಮ್ಮ ಈ ಪುರುಷೋತ್ತಮ ಸಂಗಮ ಯುಗ ಬಹಳ ಸಣ್ಣ ಯುಗ ಆಗಿದೆ. ಈ ಸಂಗಮ ಯುಗದಲ್ಲೇ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಸ್ವಯಂ ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದ ತಕ್ಷಣ ಈ ಶಿಕ್ಷಣ ಪ್ರಾರಂಭ ಆಗಿ ಬಿಡುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಿವ ಜಯಂತಿಯೇ ಗೀತಾ ಜಯಂತಿ ಆಗಿದೆ ಎಂದು ನೀವೀಗ ಬರೆಯಬೇಕು. ಮನುಷ್ಯರಿಗೆ ಶಿವ ಜಯಂತಿಯೇ ಗೀತಾ ಜಯಂತಿ ಆಗಿದೆ ಅನ್ನುವುದು ಗೊತ್ತಿಲ್ಲ. ಅವರು ಗೀತೆಯಲ್ಲಿ ಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಈಗ ಈ ತಪ್ಪಿನ ಬಗ್ಗೆ ಯಾರಿಗಾದರೂ ಅರ್ಥ ಆಗಬೇಕು. ಎಷ್ಟೊಂದು ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಮ್ಯೂಸಿಯಂ ಅನ್ನು ನೋಡಲು ಬರುತ್ತಾರೆ. ಅವರೆಲ್ಲರೂ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಅವರ ಮೂಲಕ ಫಾರಂ ಅನ್ನು ತುಂಬಿಸಿಕೊಳ್ಳಬೇಕು. ಅವರು ಇಲ್ಲಿ ಸ್ವಲ್ಪವಾದರೂ ಜ್ಞಾನವನ್ನು ಕೇಳಿದ್ದಾರೋ, ಜ್ಞಾನದ ಶಿಕ್ಷಣವನ್ನು ಕಲಿತಿದ್ದಾರೋ ಅನ್ನುವುದು ಅವರು ಫಾರಂ ಅನ್ನು ತುಂಬಿಕೊಟ್ಟಾಗ ನಿಮಗೆ ಗೊತ್ತಾಗುತ್ತದೆ. ಇನ್ನು ಅವರು ಇಲ್ಲಿಗೆ ಬಂದು ಏನನ್ನು ಮಾಡುತ್ತಾರೆ? ಹೇಗೆ ಸಾಧು ಸಂತರ ಬಳಿ, ಮಹಾತ್ಮರ ಬಳಿ ಹೋಗುತ್ತಾರೋ ಆ ರೀತಿ ಇಲ್ಲಿಗೆ ಬರುವ ಮಾತಿಲ್ಲ.
ಇಲ್ಲಿ ಪರಮಾತ್ಮ ತಂದೆ ಸಾಧಾರಣ ರೂಪದಲ್ಲಿ ಇದ್ದಾರೆ. ಡ್ರೆಸ್ನಲ್ಲೂ ಕೂಡ ಸ್ವಲ್ಪವೂ ಅಂತರ ಇಲ್ಲ. ಆದ್ದರಿಂದ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಅರ್ಥ ಆಗುವುದಿಲ್ಲ. ಎಲ್ಲರೂ ತಿಳಿದುಕೊಳ್ಳುತ್ತಾರೆ ಈ ಬ್ರಹ್ಮ ತಂದೆ ವಜ್ರದ ವ್ಯಾಪಾರಿಯಾಗಿದ್ದರು ಎಂದು. ಮೊದಲು ವಿನಾಶಿ ರತ್ನದ ವಜ್ರದ ವ್ಯಾಪಾರಿಯಾಗಿದ್ದರು, ಈಗ ಅವಿನಾಶಿ ರತ್ನದ ವ್ಯಾಪಾರಿಯಾಗಿದ್ದಾರೆ. ನೀವೀಗ ಬೇಹದ್ದಿನ ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆ ಬಹಳ ದೊಡ್ಡ ವ್ಯಾಪಾರಿಯಾಗಿದ್ದಾರೆ. ಪರಮಾತ್ಮ ತಂದೆ ಜಾದುವನ್ನು ಮಾಡುವಂತಹ ದೊಡ್ಡ ಜಾದೂಗರಾಗಿದ್ದಾರೆ. ಪರಮಾತ್ಮ ತಂದೆ ರತ್ನವನ್ನು ನೀಡುವಂತಹ ರತ್ನದ ಮಾಲೀಕ ಆಗಿದ್ದಾರೆ. ಅಂದ ಮೇಲೆ ಪ್ರತಿಯೊಬ್ಬರು ಸ್ವಯಂನ ಬಗ್ಗೆ ಅರ್ಥ ಮಾಡಿಕೊಳ್ಳಬಹುದು. ನಾನೀಗ ರೂಪ ಬಸಂತಾಗಿದ್ದೇನಾ ಅಂದರೆ ನಾನೀಗ ಜ್ಞಾನಿ ಮತ್ತು ಯೋಗಿ ಆತ್ಮ ಆಗಿದ್ದೇನಾ? ನನ್ನ ಆಂತರ್ಯದಲ್ಲಿ ಜ್ಞಾನರತ್ನದ ಲಕ್ಷಾಂತರ ರೂಪಾಯಿ ಇದೆ. ನನ್ನ ಬಳಿ ಜ್ಞಾನರತ್ನದ ಲಕ್ಷಾಂತರ ರೂಪಾಯಿ ಇದೆ. ಈ ಜ್ಞಾನರತ್ನದ ಮೂಲಕ ನೀವೀಗ ಪಾರಸ ಬುದ್ಧಿ ಉಳ್ಳವರಾಗುತ್ತೀರಾ. ಇದೆಲ್ಲ ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಯಾರಾದರೂ ಬಹಳ ಒಳ್ಳೆಯ ಬುದ್ಧಿವಂತ ಮಕ್ಕಳಾಗಿದ್ದರೆ ಅವರು ಈ ಎಲ್ಲಾ ಜ್ಞಾನದ ಮಾತನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ಜ್ಞಾನ ಧಾರಣೆ ಆಗದೇ ಇದ್ದರೆ ಅವರು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲವೋ ಅವರನ್ನು ನೋಡಿ ನೀವು ತಿಳಿದುಕೊಳ್ಳಬೇಕು, ಇವರ ಬುದ್ಧಿಯಲ್ಲಿ ರಂಧ್ರ ಇದೆ, ಇವರ ಬುದ್ಧಿ ಅನ್ನುವ ಜೋಳಿಗೆಯಲ್ಲಿ ರಂಧ್ರ ಆಗಿಬಿಟ್ಟಿದೆ, ಆದ್ದರಿಂದ ಜ್ಞಾನರತ್ನ ಸೋರಿ ಹೋಗುತ್ತಿದೆ ಎಂದು ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಅವಿನಾಶಿ ಜ್ಞಾನರತ್ನವನ್ನು ದಾನವಾಗಿ ನೀಡುತ್ತಿದ್ದೇನೆ. ಒಂದು ವೇಳೆ ನೀವು ಅನ್ಯರಿಗೆ ಜ್ಞಾನರತ್ನವನ್ನು ದಾನವಾಗಿ ನೀಡುತ್ತಾ ಹೋದರೆ ನಿಮ್ಮ ಜೋಳಿಗೆ ಇನ್ನೂ ತುಂಬುತ್ತಾ ಹೋಗುತ್ತದೆ. ನೀವು ಅನ್ಯರಿಗೆ ಜ್ಞಾನರತ್ನವನ್ನು ದಾನವಾಗಿ ನೀಡದೇ ಇದ್ದರೆ ನಿಮ್ಮ ಬಳಿ ಸ್ವಲ್ಪ ಕೂಡ ಜ್ಞಾನರತ್ನ ಇಲ್ಲ, ನಿಮ್ಮ ಜೋಳಿಗೆ ಖಾಲಿ ಇದೆ ಎಂದು ಅರ್ಥ. ಯಾರು ಶಿಕ್ಷಣವನ್ನು ಕಲಿಯುವುದಿಲ್ಲವೋ, ಈಶ್ವರನ ಕಾಯ್ದೆಯಂತೆ ನಡೆದುಕೊಳ್ಳುವುದಿಲ್ಲವೋ ಅವರ ಜೋಳಿಗೆ ಖಾಲಿಯಾಗಿರುತ್ತದೆ. ಇಲ್ಲಿರುವಂತಹ ಈ ಜ್ಞಾನದ ಸಬ್ಜೆಕ್ಟ್ ಬಹಳ ಒಳ್ಳೆಯ ಸಬ್ಜೆಕ್ಟ್ ಆಗಿದೆ. ಪಂಚವಿಕಾರದಿಂದ ನೀವೀಗ ಬಹಳಷ್ಟು ದೂರದಲ್ಲಿ ಇರಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಈಗ ಇಲ್ಲಿ ನೀವು ರಕ್ಷಾಬಂಧನವನ್ನು ಆಚರಣೆ ಮಾಡುತ್ತೀರಾ. ರಕ್ಷಾಬಂಧನದ ಹಬ್ಬ ಈ ಸಮಯದ ಹಬ್ಬ ಆಗಿದೆ. ಆದರೆ ಮನುಷ್ಯರಿಗೆ ರಾಖಿಯನ್ನು ಏಕೆ ಕಟ್ಟಲಾಗುತ್ತದೆ ಅನ್ನುವ ಮಾತಿನ ಅರ್ಥ ಗೊತ್ತಿಲ್ಲ. ಯಾರು ಅಪವಿತ್ರರಾಗಿರುತ್ತಾರೋ ಅವರೂ ಕೂಡ ಲೌಕಿಕ ಜಗತ್ತಿನಲ್ಲಿ ರಾಖಿಯನ್ನು ಕಟ್ಟುತ್ತಿರುತ್ತಾರೆ. ಹಿಂದಿನ ಕಾಲದಲ್ಲಿ ಬ್ರಾಹ್ಮಣರು ಮಾತ್ರ ರಾಖಿಯನ್ನು ಕಟ್ಟುತ್ತಿದ್ದರು. ಈಗ ಸಹೋದರಿ ಸಹೋದರನಿಗೆ ರಾಖಿಯನ್ನು ಕಟ್ಟುತ್ತಾರೆ. ಸಹೋದರ ತಮ್ಮ ಖರ್ಚಿಗೆ ಹಣವನ್ನು ನೀಡಲಿ ಎಂದು ಸಹೋದರಿ ಸಹೋದರನಿಗೆ ರಾಖಿಯನ್ನು ಕಟ್ಟುತ್ತಾರೆ. ಆದರೆ ಅಲ್ಲಿ ಪವಿತ್ರತೆಯ ಮಾತಿಲ್ಲ. ಈಗ ರಾಖಿಯನ್ನು ಕಟ್ಟುವುದು ಕೂಡ ಬಹಳ ದೊಡ್ಡ ಫ್ಯಾಷನ್ ಆಗಿಬಿಟ್ಟಿದೆ.
ದೀಪಾವಳಿ, ದಸರಾ ಹಬ್ಬ ಇದೆಲ್ಲ ಸಂಗಮ ಯುಗದ ಹಬ್ಬ ಆಗಿದೆ. ಪರಮಾತ್ಮ ತಂದೆ ಬಂದು ಯಾವ ಕರ್ತವ್ಯವನ್ನು ಮಾಡುತ್ತಾರೋ ಅದು ಪುನಃ ಭಕ್ತಿ ಮಾರ್ಗದಲ್ಲಿ ಹಬ್ಬದ ರೂಪದಲ್ಲಿ ಆಚರಿಸಲ್ಪಡುತ್ತದೆ. ಪರಮಾತ್ಮ ತಂದೆ ನಿಮಗೆ ಸತ್ಯ ಗೀತಾ ಜ್ಞಾನವನ್ನು ತಿಳಿಸಿ ನಿಮ್ಮನ್ನು ಲಕ್ಷ್ಮೀ ನಾರಾಯಣರನ್ನಾಗಿ ಮಾಡುತ್ತಾರೆ. ಈಗ ನೀವು ಫಸ್ಟ್ ಗ್ರೇಡಿಗೆ ಹೋಗುತ್ತೀರಾ? ಸತ್ಯನಾರಾಯಣನ ಸತ್ಯ ಕಥೆಯನ್ನು ಕೇಳಿ ನೀವೀಗ ನರನಿಂದ ನಾರಾಯಣ ಆಗುತ್ತೀರಾ? ಈಗ ಮಕ್ಕಳಾದ ನೀವು ಇಡೀ ಜಗತ್ತನ್ನೇ ಜಾಗೃತ ಮಾಡಬೇಕು. ಈಗ ನಿಮ್ಮಲ್ಲಿ ಬಹಳಷ್ಟು ಯೋಗದ ಶಕ್ತಿ ಇರಬೇಕು. ಯೋಗದ ಶಕ್ತಿಯ ಮೂಲಕ ನೀವು ಪ್ರತಿ ಕಲ್ಪದಲ್ಲೂ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೀರಾ. ಯೋಗದ ಶಕ್ತಿಯ ಮೂಲಕ ಸ್ಥಾಪನೆಯ ಕಾರ್ಯ ನಡೆಯುತ್ತದೆ. ಬಾಹುಬಲದ ಮೂಲಕ ವಿನಾಶ ಆಗುತ್ತದೆ. ಶಾರೀರಿಕ ಶಕ್ತಿಯ ಮೂಲಕ ವಿನಾಶ ಆಗುತ್ತದೆ. ಇಲ್ಲಿ ಕೇವಲ ಎರಡೇ ಶಬ್ದ ಇದೆ. ಪರಮಾತ್ಮ ತಂದೆ ಮತ್ತು ತಂದೆ ನೀಡುವ ಆಸ್ತಿ ಅನ್ನುವ ಎರಡೇ ಶಬ್ದ ಇಲ್ಲಿದೆ. ಯೋಗ ಬಲದಿಂದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಈ ಜ್ಞಾನ ಸಂಪೂರ್ಣ ಗುಪ್ತವಾದ ಜ್ಞಾನ ಆಗಿದೆ. ನಿಮ್ಮಲ್ಲಿ ಯಾರು ಸತೋ ಪ್ರಧಾನ ಆಗಿದ್ದರೋ ಈಗ ಅವರೇ ತಮೋ ಪ್ರಧಾನ ಆಗಿದ್ದಾರೆ. ಪುನಃ ನೀವೀಗ ಸತೋ ಪ್ರಧಾನ ಆಗಬೇಕು. ಪ್ರತಿಯೊಂದು ವಸ್ತು ಮೊದಲು ಹೊಸ ವಸ್ತು ಆಗಿರುತ್ತದೆ. ಹೊಸ ವಸ್ತು ಅವಶ್ಯವಾಗಿ ಹಳೆಯದಾಗಲೇಬೇಕು. ಹೊಸ ಜಗತ್ತಿನಲ್ಲಿ ಎಲ್ಲಾ ವಸ್ತುಗಳು ಇರುತ್ತದೆ. ಹೊಸ ಜಗತ್ತಿನಲ್ಲಿ ಏನಿರುವುದಿಲ್ಲ? ಹೊಸ ಜಗತ್ತಿನಲ್ಲಿ ಎಲ್ಲಾ ಇರುತ್ತದೆ. ಹಳೆಯ ಜಗತ್ತಿನಲ್ಲಿ ಯಾವ ಒಳ್ಳೆಯ ವಸ್ತುವೂ ಇಲ್ಲ. ಹಳೆಯ ಜಗತ್ತಿನಲ್ಲಿ ಎಲ್ಲಾ ವಸ್ತುಗಳು ಕೂಡ ಕನಿಷ್ಠವಾದ ವಸ್ತುಗಳಾಗಿದೆ. ಹಳೆಯ ಜಗತ್ತಿನಲ್ಲಿ ಇರುವಂತಹ ಎಲ್ಲಾ ವಸ್ತುಗಳು ಕೆಟ್ಟು ಹೋದಂತಹ ವಸ್ತು ಆಗಿದೆ. ಭಾರತ ಸ್ವರ್ಗ ಆಗಿತ್ತು, ಈಗ ಭಾರತ ನರಕ ಆಗಿದೆ. ಸ್ವರ್ಗ ಆದಂತಹ ಭಾರತಕ್ಕೂ ನರಕ ಆದಂತಹ ಈಗಿನ ಭಾರತಕ್ಕೂ ಬಹಳಷ್ಟು ಅಂತರ ಇದೆ. ಸ್ವರ್ಗಕ್ಕೂ ಮತ್ತು ನರಕಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ರಾವಣನ ಭೂತವನ್ನು ಮಾಡಿ ಸುಡುತ್ತಾರೆ. ಆದರೆ ರಾವಣನನ್ನು ಏಕೆ ಸುಡುತ್ತೇವೆ ಅನ್ನುವ ಶಬ್ದದ ಅರ್ಥ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ ಕಲಿಯುಗದ ಜನ ಎಂತೆಂತಹ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂದು. ನಿಮ್ಮಲ್ಲಿ ನಿನ್ನೆ ಅಜ್ಞಾನ ಇತ್ತು, ಇಂದು ಜ್ಞಾನ ಇದೆ. ನಿನ್ನೆ ನಾವು ನರಕದಲ್ಲಿ ಇದ್ದೆವು, ಇಂದು ನಾವು ಸತ್ಯವಾಗಿಯೂ ಸ್ವರ್ಗಕ್ಕೆ ಹೋಗುತ್ತಿದ್ದೇವೆ. ಯಾರಾದರೂ ಸತ್ತ ತಕ್ಷಣ ಸತ್ತವರು ಸ್ವರ್ಗದ ನಿವಾಸಿ ಆದರು ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆದರೆ ಸತ್ತವರು ಸ್ವರ್ಗಕ್ಕೆ ಹೋಗುವುದಿಲ್ಲ. ನೀವೀಗ ಸ್ವರ್ಗಕ್ಕೆ ಹೋಗುತ್ತೀರಾ? ನೀವು ಸ್ವರ್ಗಕ್ಕೆ ಹೋದಾಗ ಪುನಃ ನರಕ ಇರುವುದೇ ಇಲ್ಲ. ಇದೆಲ್ಲ ಎಷ್ಟೊಂದು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಹಾಗೆ ನೋಡಿದರೆ ಇದೆಲ್ಲ ಒಂದು ಸೆಕೆಂಡ್ನ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ನೀವೀಗ ಹೇಳಬೇಕು, ಮೊದಲು ಈ ಲಕ್ಷ್ಮೀ ನಾರಾಯಣರು ರಾಜ್ಯವನ್ನು ಆಳುತ್ತಿದ್ದರು, ನಂತರ ಇವರೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ಈ ರೀತಿ ಸಾಧಾರಣ ಮನುಷ್ಯರಾಗಿದ್ದಾರೆ. ಸತೋ ಪ್ರಧಾನರಿಂದ ತಮೋ ಪ್ರಧಾನ ಆಗಿದ್ದಾರೆ. ಪುನಃ ಲಕ್ಷ್ಮೀ ನಾರಾಯಣರೇ ಸತೋ ಪ್ರಧಾನ ಆಗಬೇಕು. ಆತ್ಮ ಎಂದೂ ವಿನಾಶ ಆಗುವುದಿಲ್ಲ. ಇನ್ನು ಆತ್ಮ ತಮೋ ಪ್ರಧಾನ ಇದ್ದಿದ್ದು ಪುನಃ ಸತೋ ಪ್ರಧಾನ ಆಗಲೇಬೇಕು. ಪರಮಾತ್ಮ ತಂದೆ ಭಿನ್ನ ಭಿನ್ನ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಂದೂ ಕೂಡ ನನ್ನ ಬ್ಯಾಟ್ರಿ ಹಳೆಯದಾಗುವುದಿಲ್ಲ.
ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ಹೇಳುತ್ತಾರೆ, ಸ್ವಯಂ ಅನ್ನು ಬಿಂದು ರೂಪದಲ್ಲಿರುವ ಆತ್ಮ ಎಂದು ತಿಳಿದುಕೊಳ್ಳಿ. ಜಗತ್ತಿನ ಜನ ಹೇಳುತ್ತಾರೆ, ಇಂಥವರ ಆತ್ಮ ಶರೀರವನ್ನು ತ್ಯಾಗ ಮಾಡಿ ಶರೀರದಿಂದ ಹೊರಗಡೆ ಹೋಯಿತು ಎಂದು. ಅಂದ ಮೇಲೆ ಆತ್ಮ ಸಂಸ್ಕಾರಕ್ಕನುಸಾರವಾಗಿ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಈಗ ಆತ್ಮರಾದ ನಾವು ವಾಪಸ್ ಮನೆಗೆ ಹೋಗಬೇಕು. ಇದು ನಾಟಕ ಆಗಿದೆ. ಸೃಷ್ಟಿ ಚಕ್ರ ಪುನಃ ಪುನರಾವರ್ತನೆ ಆಗುತ್ತದೆ. ಅಂತ್ಯದಲ್ಲಿ ಎಲ್ಲಾ ಲೆಕ್ಕವನ್ನು ಮಾಡುತ್ತೀರಾ. ಜಗತ್ತಿನಲ್ಲಿ ಇಷ್ಟೊಂದು ಜನ ಮನುಷ್ಯರಿದ್ದಾರೆ ಎಂದು ಎಲ್ಲರೂ ಮನುಷ್ಯರ ಲೆಕ್ಕವನ್ನು ಮಾಡುತ್ತಾರೆ. ಎಂದೂ ಕೂಡ ಇಷ್ಟೊಂದು ಜನ ಆತ್ಮರಿದ್ದಾರೆ ಎಂದು ಯಾರು ಆತ್ಮದ ಲೆಕ್ಕವನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ಸಂಪೂರ್ಣ ಮರೆತು ಬಿಟ್ಟಿದ್ದೀರಾ. ಈಗ ಪುನಃ ನಾನೇ ಎಲ್ಲರ ಕಲ್ಯಾಣವನ್ನು ಮಾಡುತ್ತೇನೆ. ಆದ್ದರಿಂದ ತಂದೆಯಾದ ನನ್ನನ್ನು ನೀವೆಲ್ಲರೂ ಕೂಗಿ ಕರೆಯುತ್ತೀರಾ. ಒಬ್ಬ ಪರಮಾತ್ಮ ತಂದೆಯನ್ನು ನೀವೆಲ್ಲರೂ ಮರೆತು ಬಿಡುತ್ತೀರಾ. ಪರಮಾತ್ಮ ತಂದೆ ಎಂದೂ ಮಕ್ಕಳನ್ನು ಮರೆಯುವುದಿಲ್ಲ. ಪರಮಾತ್ಮ ತಂದೆ ಬರುವುದೇ ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ. ಈ ಬ್ರಹ್ಮ ತಂದೆಯ ಮುಖ ಆಕಳ ಮುಖ ಆಗಿದೆ. ಇನ್ನು ಇಲ್ಲಿ ಎತ್ತಿನ ಮಾತಂತೂ ಇಲ್ಲ. ಬ್ರಹ್ಮ ತಂದೆ ಭಾಗ್ಯಶಾಲಿ ರಥ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ತಿಳಿಸುತ್ತಾರೆ, ಶಿವ ತಂದೆಯಾದ ನಾನು ಈಗ ಮಕ್ಕಳಾದ ನಿಮ್ಮ ಶೃಂಗಾರವನ್ನು ಮಾಡುತ್ತಿದ್ದೇನೆ ಅನ್ನುವ ಮಾತು ಪಕ್ಕಾ ರೂಪದಲ್ಲಿ ನಿಮಗೆ ನೆನಪಿನಲ್ಲಿರಬೇಕು. ಶಿವ ತಂದೆಯನ್ನು ನೆನಪು ಮಾಡಿದರೆ ಬಹಳಷ್ಟು ಲಾಭ ಆಗುತ್ತದೆ. ಪರಮಾತ್ಮ ಶಿವ ತಂದೆ ಬ್ರಹ್ಮನ ಮೂಲಕ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆಯನ್ನು ನೀವೀಗ ನೆನಪು ಮಾಡಬಾರದು. ಸದ್ಗುರು ಒಬ್ಬ ಶಿವ ತಂದೆ ಆಗಿದ್ದಾರೆ. ನೀವೀಗ ಸದ್ಗುರು ಆದಂತಹ ಶಿವ ತಂದೆಗೆ ಬಲಿಹಾರಿ ಆಗಬೇಕು. ಈ ಬ್ರಹ್ಮ ತಂದೆ ಕೂಡ ಶಿವ ತಂದೆಗೆ ಬಲಿಹಾರಿ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ. ಈಗ ಮಕ್ಕಳಾದ ನೀವು ಸತ್ಯುಗ ಅನ್ನುವ ಹೂದೋಟಕ್ಕೆ ಹೋಗುತ್ತೀರಾ. ಪುನಃ ಈ ಮುಳ್ಳಿನ ಕಾಡಿನ ಮೇಲೆ ಏಕೆ ಮೋಹವನ್ನು ಇಟ್ಟುಕೊಳ್ಳಬೇಕು? ನಾವೀಗ ಹೂವಿನ ಜಗತ್ತಿಗೆ ಹೋಗುತ್ತೇವೆ ಅಂದ ಮೇಲೆ ಮುಳ್ಳಿನ ಮೇಲೆ ಏಕೆ ನಮಗೆ ಮೋಹ ಇರಬೇಕು? ಅರವತ್ಮೂರು ಜನ್ಮದಿಂದ ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರವನ್ನು ಓದುತ್ತಾ ಪೂಜೆಯನ್ನು ಮಾಡುತ್ತಾ ಬಂದಿದ್ದೀರಾ. ನೀವು ಮೊದಲು ಶಿವನ ಪೂಜೆಯನ್ನು ಮಾಡುತ್ತೀರಾ. ಆದ್ದರಿಂದ ಸೋಮನಾಥನ ಮಂದಿರವನ್ನು ನಿರ್ಮಾಣ ಮಾಡಿದ್ದೀರಾ. ಎಲ್ಲಾ ರಾಜರ ಮನೆಯಲ್ಲೂ ಕೂಡ ಮಂದಿರ ಇತ್ತು. ಎಷ್ಟೊಂದು ವಜ್ರ ವೈಡೂರ್ಯದಿಂದ ರಾಜರು ಮಂದಿರವನ್ನು ನಿರ್ಮಾಣ ಮಾಡಿದ್ದರು. ನಂತರ ಆ ಮಂದಿರದ ಮೇಲೆ ದಾಳಿಯನ್ನು ಮಾಡಿ ಎಲ್ಲಾ ವಜ್ರ ವೈಡೂರ್ಯವನ್ನು ಬೇರೆಯವರು ತೆಗೆದುಕೊಂಡು ಹೋದರು. ಒಂದೇ ಮಂದಿರದಲ್ಲಿ ಎಷ್ಟೊಂದು ಚಿನ್ನ ಇತ್ತು, ಒಂದೇ ಮಂದಿರದಿಂದ ಎಷ್ಟೊಂದು ಚಿನ್ನವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅಂದ ಮೇಲೆ ನೀವೀಗ ಬಹಳಷ್ಟು ಧನವಂತರು, ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನೀವೇ ಧನವಂತರಾಗಿದ್ದೀರಿ, ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ನಿಮ್ಮ ರಾಜ್ಯ ಎಷ್ಟು ಸಮಯದವರೆಗೆ ನಡೆಯುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ರಾಜ್ಯ ಇದ್ದು ಹೋಗಿ ಐದು ಸಾವಿರ ವರ್ಷ ಆಗಿದೆ. ಎರಡು ಸಾವಿರದ ಐದು ನೂರು ವರ್ಷದವರೆಗೆ ನೀವೆಲ್ಲರೂ ರಾಜ್ಯವನ್ನು ಆಳಿದ್ದೀರಾ. ಇನ್ನು ಎರಡು ಸಾವಿರದ ಐದು ನೂರು ವರ್ಷದಲ್ಲಿ ಇಷ್ಟೊಂದು ಮಠ ಪಂಥ ಮುಂತಾದದ್ದು ವೃದ್ಧಿಯಾಗಿದೆ.
ಈಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು, ಏಕೆಂದರೆ ಬೇಹದ್ದಿನ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಅಪಾರ ಆಸ್ತಿ ಸಿಗುತ್ತಿದೆ. ಸಾಗರದಿಂದ ದೇವತೆಗಳು ಬಂದರು, ದೇವತೆಗಳು ರತ್ನವನ್ನು ತಟ್ಟೆಯಲ್ಲಿ ತುಂಬಿಕೊಂಡು ಬಂದರು ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಈಗ ನಿಮಗೆ ಪರಮಾತ್ಮ ತಂದೆ ಜ್ಞಾನರತ್ನವನ್ನು ತಟ್ಟೆಯಲ್ಲಿ ತುಂಬಿ ತುಂಬಿ ಕೊಡುತ್ತಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ಜ್ಞಾನದ ಸಾಗರ ಆಗಿದ್ದಾರೆ. ಕೆಲವರು ಚೆನ್ನಾಗಿ ತಟ್ಟೆಯಲ್ಲಿ ಜ್ಞಾನರತ್ನವನ್ನು ತುಂಬಿಕೊಳ್ಳುತ್ತಾರೆ, ಕೆಲವರ ಬುದ್ಧಿಯಿಂದ ಜ್ಞಾನರತ್ನ ಸೋರಿ ಹೋಗುತ್ತದೆ. ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ ಮತ್ತು ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೋ ಅವರು ಅವಶ್ಯವಾಗಿ ಬಹಳಷ್ಟು ಶ್ರೀಮಂತರಾಗುತ್ತಾರೆ. ಈಗ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರಿಗೆ ಸ್ಕಾಲರ್ಶಿಪ್ ಸಿಗುತ್ತದೆ. ಇದು ಈಶ್ವರನ ಸ್ಕಾಲರ್ಶಿಪ್ ಆಗಿದೆ. ಇದು ಅವಿನಾಶಿ ಸ್ಕಾಲರ್ಶಿಪ್ ಆಗಿದೆ. ಜಗತ್ತಿನಲ್ಲಿ ಸಿಗುವಂತಹ ಸ್ಕಾಲರ್ಶಿಪ್ ವಿನಾಶಿ ಸ್ಕಾಲರ್ಶಿಪ್ ಆಗಿದೆ. ಈ ಏಣಿಯ ಚಿತ್ರ ಅದ್ಭುತವಾದ ಚಿತ್ರ ಆಗಿದೆ. ಏಣಿಯ ಚಿತ್ರದಲ್ಲಿ ಎಂಬತ್ನಾಲ್ಕು ಜನ್ಮದ ಕತೆ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ. ಏಣಿಯ ಚಿತ್ರದ ಬಹಳ ಒಳ್ಳೆಯ ಟ್ರಾನ್ಸ್ಲೇಟ್ನ ಚಿತ್ರವನ್ನು ನೀವೀಗ ನಿರ್ಮಾಣ ಮಾಡಬೇಕು. ದೂರದಿಂದಲೇ ಎಲ್ಲರಿಗೂ ಈ ಚಿತ್ರ ಸ್ಪಷ್ಟವಾಗಿ ಕಾಣಿಸಬೇಕು. ಈ ಚಿತ್ರವನ್ನು ನೋಡಿ ಮನುಷ್ಯರು ಆಶ್ಚರ್ಯ ಪಡುತ್ತಾರೆ. ನಂತರ ನಿಮ್ಮ ಹೆಸರು ಪ್ರಸಿದ್ಧ ಆಗುತ್ತಾ ಹೋಗುತ್ತದೆ. ಈಗ ಯಾರೆಲ್ಲ ಇಲ್ಲಿಗೆ ಬಂದು ಸುತ್ತಾಡಿ ಪುನಃ ವಾಪಸ್ ಹೋಗುತ್ತಾರೋ ಅವರು ಅಂತ್ಯದಲ್ಲಿ ಪುನಃ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಎರಡು ಬಾರಿ ನಾಲ್ಕು ಬಾರಿ ಬಂದು ಇಲ್ಲಿ ಸುತ್ತಾಡಿ ಪುನಃ ವಾಪಸ್ ಹೋಗಿರುತ್ತಾರೆ. ಅದೃಷ್ಟದಲ್ಲಿ ಇದ್ದರೆ ಪುನಃ ಇಲ್ಲಿಗೆ ಬಂದು ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಜ್ಯೋತಿಯಂತೂ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ತಂದೆಯನ್ನು ಬಿಟ್ಟು ಬೇರೆ ಎಲ್ಲಿಗೆ ಹೋಗಲು ಸಾಧ್ಯ? ಈಗ ಮಕ್ಕಳಾದ ನೀವು ಬಹಳಷ್ಟು ಮಧುರರಾಗಬೇಕು. ಯಾವಾಗ ನೀವು ಯೋಗದಲ್ಲಿ ಸ್ಥಿತ ಆಗುತ್ತೀರೋ ಆಗ ನೀವು ಮಧುರರಾಗುತ್ತೀರಾ. ಯೋಗದ ಮೂಲಕ ಆಕರ್ಷಣೆ ಆಗುತ್ತದೆ. ಎಷ್ಟು ಜಾಸ್ತಿ ಯೋಗವನ್ನು ಮಾಡುತ್ತೀರೋ ಅಷ್ಟು ನೀವು ಎಲ್ಲರನ್ನೂ ಆಕರ್ಷಣೆ ಮಾಡುತ್ತೀರಾ. ತಕ್ಷಣ ಆತ್ಮದಲ್ಲಿರುವ ಕಲ್ಮಶ ಸಮಾಪ್ತಿ ಆಗುವುದಿಲ್ಲ. ಎಲ್ಲಿಯವರೆಗೂ ಆತ್ಮದಲ್ಲಿರುವ ಕಲ್ಮಶ ಸಮಾಪ್ತಿ ಆಗುವುದಿಲ್ಲವೋ ಅಲ್ಲಿಯವರೆಗೂ ಯಾರನ್ನು ನೀವು ಆಕರ್ಷಣೆ ಮಾಡಲು ಆಗುವುದಿಲ್ಲ. ಈ ಏಣಿಯ ಚಿತ್ರದ ರಹಸ್ಯವನ್ನು ಎಲ್ಲ ಆತ್ಮರಿಗೂ ನೀವೀಗ ತಿಳಿಸಬೇಕು. ನಂಬರ್ ವಾರಾಗಿ ನಿಧಾನವಾಗಿ ಎಲ್ಲರೂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾ ಹೋಗುತ್ತಾರೆ. ಇದು ನಾಟಕ ಆಗಿದೆ. ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಚಕ್ರ ಪುನಃ ಪುನರಾವರ್ತನೆ ಆಗುತ್ತದೆ. ಯಾರು ಈ ಜ್ಞಾನವನ್ನು ತಿಳಿಸಿದ್ದಾರೋ ಅವರನ್ನು ನಾವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆಗೆ ಜಗತ್ತಿನ ಜನ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಆದರೆ ಮಾಯೆ ಸರ್ವವ್ಯಾಪಿಯಾಗಿದೆ. ಇಲ್ಲಿ ಪರಮಾತ್ಮ ತಂದೆ ಇದ್ದಾರೆ. ಏಕೆಂದರೆ ಪರಮಾತ್ಮ ತಂದೆ ಒಂದು ಸೆಕೆಂಡ್ನಲ್ಲಿ ಪರಮಧಾಮದಿಂದ ಇಲ್ಲಿಗೆ ಬರಬಹುದು.
ನೀವೀಗ ಅರ್ಥ ಮಾಡಿಕೊಳ್ಳಬೇಕು, ಬ್ರಹ್ಮನ ತನುವಿನಲ್ಲಿ ಈಗ ಇಲ್ಲಿ ಪರಮಾತ್ಮ ತಂದೆ ಕುಳಿತಿದ್ದಾರೆ. ಮಾಡಿ ಮಾಡಿಸುವಾತ ತಂದೆ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ಮಾಡುತ್ತಾರೆ ಮತ್ತು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ ಮತ್ತು ಪರಮಾತ್ಮ ತಂದೆ ಸ್ವಯಂ ಕಾರ್ಯವನ್ನು ಮಾಡುತ್ತಾರೆ. ಈ ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ಯಾವ ಕಾರ್ಯವನ್ನು ಮಾಡಬಹುದು ಮತ್ತು ಯಾವ ಕಾರ್ಯವನ್ನು ಮಾಡುವುದಿಲ್ಲ ಅನ್ನುವ ಲೆಕ್ಕವನ್ನು ನೀವೀಗ ಮಾಡಿ. ಪರಮಾತ್ಮ ತಂದೆ ಊಟವನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಕೇವಲ ಆಹಾರದ ಸುಗಂಧವನ್ನು ಸ್ವೀಕಾರ ಮಾಡುತ್ತಾರೆ. ಪರಮಾತ್ಮ ತಂದೆ ಕೇವಲ ಆಹಾರದ ಸುವಾಸನೆಯನ್ನು ಸ್ವೀಕಾರ ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆ ನಮ್ಮಂತೆ ಊಟವನ್ನು ಮಾಡುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ರೂಪ ಬಸಂತಾಗಿ ಬುದ್ಧಿ ಅನ್ನುವ ಜೋಳಿಗೆಯಲ್ಲಿ ಅವಿನಾಶಿ ಜ್ಞಾನರತ್ನವನ್ನು ಸದಾ ಭರ್ಪೂರಾಗಿ ಇಟ್ಟುಕೊಳ್ಳಬೇಕು. ನಾವೀಗ ಜ್ಞಾನಿಗಳು ಮತ್ತು ಯೋಗಿಗಳಾಗಿ ಬುದ್ಧಿ ಅನ್ನುವ ಜೋಳಿಗೆಯನ್ನು ಅವಿನಾಶಿ ಜ್ಞಾನರತ್ನದಿಂದ ಸದಾ ತುಂಬಿಕೊಂಡಿರಬೇಕು. ಬುದ್ಧಿ ಅನ್ನುವ ಜೋಳಿಗೆಯಲ್ಲಿ ಯಾವುದೇ ಪ್ರಕಾರದ ರಂಧ್ರ ಇರಬಾರದು. ಜ್ಞಾನರತ್ನ ಸೋರಿ ಹೋಗಬಾರದು. ಜ್ಞಾನರತ್ನವನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಅವಶ್ಯವಾಗಿ ಜ್ಞಾನವನ್ನು ದಾನವಾಗಿ ನೀಡಬೇಕು. ಸೆಕೆಂಡ್ ಪಾಯಿಂಟ್, ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು. ಸಂಪೂರ್ಣ ವನವಾಸದಲ್ಲಿ ಇರಬೇಕು. ಎಂದೂ ಯಾವುದೇ ಪ್ರಕಾರದ ಆಸಕ್ತಿಯನ್ನು ಇಟ್ಟುಕೊಳ್ಳಬಾರದು. ಸುಗಂಧ ಭರಿತ ಹೂವಾಗಿ ಅನ್ಯರನ್ನು ಸುಗಂಧ ಭರಿತ ಹೂವನ್ನಾಗಿ ಮಾಡಬೇಕು. ಇಂದಿನ ವರದಾನ ಆಗಿದೆ. ಮಾತು ಅನ್ನುವ ಮೋಡವನ್ನು ನೋಡಿ ಭಯಪಡುವ ಬದಲು ಸೆಕೆಂಡ್ನಲ್ಲಿ ಮಾತು ಅನ್ನುವ ಮೋಡವನ್ನು ಕ್ರಾಸ್ ಮಾಡುವಂತಹ ಸಿದ್ಧಿ ಸ್ವರೂಪರಾಗಿ. ಕೆಲವು ಮಕ್ಕಳು ಶಾಸ್ತ್ರವಾದಿಗಳಂತೆ ಮಾತನ್ನು ಹುಟ್ಟಿಸುವುದರಲ್ಲಿ ಬಹಳಷ್ಟು ಬುದ್ಧಿವಂತರಾಗಿರುತ್ತಾರೆ. ಎಂತೆಂತಹ ಮಾತನ್ನು ಹುಟ್ಟಿಸುತ್ತಾರೆ ಅಂದರೆ ಆ ಮಾತನ್ನು ಕೇಳಿದಾಗ ಪರಮಾತ್ಮ ತಂದೆಗೂ ಕೂಡ ನಗು ಬರುತ್ತದೆ. ಆದರೆ ಅನ್ಯರು ಆ ಮಾತಿಗೆ ಬಹಳಷ್ಟು ಪ್ರಭಾವಿತ ಆಗುತ್ತಾರೆ. ಅನೇಕ ಪ್ರಕಾರದ ವ್ಯರ್ಥ ಮಾತು ವ್ಯರ್ಥದ ರಿಜಿಸ್ಟರ್ ಅನ್ನು ರೂಪಿಸಿ ಬಿಡುತ್ತದೆ. ಆದ್ದರಿಂದ ಈಗ ನೀವು ತೀವ್ರತೆಯಿಂದ ಮೇಲೆ ಹಾರಬೇಕು, ಅಂದರೆ ಸಂಪೂರ್ಣ ಮುಗ್ಧರಾಗಬೇಕು, ವ್ಯರ್ಥದಿಂದ ಮುಗ್ಧ ಆಗಿ ಬಿಡಬೇಕು. ಪರಮಾತ್ಮ ತಂದೆಯನ್ನು ನೋಡಬೇಕು ಎಂದೂ ಮಾತನ್ನು ನೋಡಬಾರದು. ಈ ಮಾತು ಅನ್ನುವಂಥದ್ದು ಮೋಡ ಆಗಿದೆ. ಒಂದು ಸೆಕೆಂಡ್ನಲ್ಲಿ ಮಾತು ಅನ್ನುವ ಮೋಡವನ್ನು ಕ್ರಾಸ್ ಮಾಡುವುದಕ್ಕೋಸ್ಕರ ಸಿದ್ಧಿ ಸ್ವರೂಪರಾಗಿ ಒಂದು ಸೆಕೆಂಡ್ನಲ್ಲಿ ಮಾತು ಅನ್ನುವ ಮೋಡವನ್ನು ಕ್ರಾಸ್ ಮಾಡುವ ವಿಧಿಯ ಮೂಲಕ ಸಿದ್ಧಿಯನ್ನು ಪಡೆದುಕೊಳ್ಳುವಂತಹ ಸಿದ್ಧಿ ಸ್ವರೂಪರಾಗಿ ಇಂದಿನ ಶ್ಲೋಗನ್ ಆಗಿದೆ.
ಯಾವುದೇ ಮಾತಿನಲ್ಲೂ ಕ್ವಶನ್ ಮಾರ್ಕ್ ಉತ್ಪನ್ನ ಆಗಬಾರದು. ಕ್ವಶನ್ ಮಾರ್ಕ್ ಉತ್ಪನ್ನ ಆಗುವುದು ಅಂದರೆ ವ್ಯರ್ಥದ ಖಾತೆ ಪ್ರಾರಂಭ ಆಗುವುದಾಗಿದೆ. ನಾವೀಗ ವ್ಯರ್ಥದ ಖಾತೆಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಆದ್ದರಿಂದ ಕ್ವಶನ್ ಮಾರ್ಕ್ನಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳಬೇಕು. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಅವ್ಯಕ್ತ ಸೂಕ್ಷ್ಮ ದೇವತೆಗಳಾಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಈಗ ನಮ್ಮ ಮನಸ್ಸಿನ ಶುಭ ಭಾವನೆ ಅನ್ಯ ಆತ್ಮರಿಗೆ ಹೋಗಿ ತಲುಪಬೇಕು. ಶಾಂತಿಯ ಶಕ್ತಿಯನ್ನು ನಾವೀಗ ಪ್ರತ್ಯಕ್ಷಗೊಳಿಸಬೇಕು. ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರಲ್ಲೂ ಈ ಶಾಂತಿಯ ಶಕ್ತಿ ಇದೆ. ಪರಮಾತ್ಮ ತಂದೆಯ ಪ್ರತಿಯೊಂದು ಮಗುವಿನಲ್ಲೂ ಶಾಂತಿಯ ಶಕ್ತಿ ಇದೆ. ಕೇವಲ ಈ ಶಕ್ತಿಯನ್ನು ಮನಸ್ಸಿನಲ್ಲಿ ಪ್ರಕಟಗೊಳಿಸಿಕೊಳ್ಳಬೇಕು ಮತ್ತು ತನುವಿನ ಮೂಲಕ ಪ್ರಕಟಗೊಳಿಸಿಕೊಳ್ಳಬೇಕು. ಒಂದು ಸೆಕೆಂಡ್ನಲ್ಲಿ ಮನಸ್ಸಿನ ಸಂಕಲ್ಪವನ್ನು ಏಕಾಗ್ರ ಮಾಡಿಕೊಳ್ಳಬೇಕು. ಆಗ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಮೂಲಕ ವಾತಾವರಣದಲ್ಲಿ ಶಾಂತಿಯ ಶಕ್ತಿಯ ಪ್ರಕಂಪನವನ್ನು ಹರಡಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.